ಹಾಂ, ನಮಸ್ಕಾರಮ್ಮ.
ನಮಸ್ಕಾರ.
ಹಾಂ, ಯಾವ ಊರು ತಮ್ಮದು?
ತುಮಕೂರು.
ಅಮ್ಮ, ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಎಷ್ಟು ವರ್ಷ ಆಯಿತು ಬಂದೋಗಿ?
2 ಇಯರ್ಸ್ ಆಯಿತು.
2 ಇಯರ್ಸ್ ಇಂಚೆ ನಮ್ಮಲ್ಲಿ ಬಂದಿದ್ರಿ?
ಹಾಂ, ಹೌದು.
ಹೌದಾ? ದಾವಣಗೆರೆ ತೋರಿಸ್ಲಿಕ್ಕೆ.
ಹೌದು.
ಏನು ತೊಂದರೆ ತೋರ್ಸಕ್ ಬಂದಿದ್ರಮ್ಮ ಅವಾಗ?
ಇರೆಗ್ಯುಲರ್ ಪೀರಿಯಡ್ಸ್ಗೋಸ್ಕರ.
Irregular periods due to PCOD.
ಹಾಂ, ಹೌದು.
PCOಡಿಯಿಂದ ಇರ್ರೆಗ್ಯುಲರ್ ಮೆನ್ಸ್ಟ್ರೇಷನ್ ಆಗ್ತಾ ಇತ್ತು, ಕರೆಕ್ಟ್ ಅಲ್ಲ?
ಹೌದು.
ಅದು ಎಷ್ಟು ವರ್ಷಗಳಿಂದ ಪ್ರಾಬ್ಲಮ್ ಇತ್ತು?
ಒಂದು 4-5 ಇಯರ್ಸ್ ಇಂದ ಇತ್ತು.
ಅದೇ ಒಳಗಡೆ ಸಿಸ್ಟ್ ಇತ್ತು ಅಂತ ಹೇಳಿದ್ರ?
ಹಾಂ, ಹೌದು.
ಅದನ್ನ ಆಪರೇಷನ್ ಮಾಡ್ಬೇಕು ಅಂತ ಹೇಳಿದ್ರ?
ಇಲ್ಲ, ಅದು ಇದೆ ಅಂತ ಹೇಳಿದ್ರು. ನಾವು ಮತ್ತೆ ಅಲ್ಲಿ ಹೋಗ್ಲಿಲ್ಲ, ಡೈರೆಕ್ಟ್ ಆಗಿ ಇಲ್ಲಿಗೆ ಬಂದ್ಬಿಟ್ವು.
ಒಟ್ಟು ಪೀರಿಯಡ್ಸ್ ಅಂತೂ ಇರ್ರೆಗ್ಯುಲರ್ ಆಗ್ತಾ ಇತ್ತು.
ಹಾ, ರೆಗ್ಯುಲರ್ ಆಗ್ತಾ ಇದೆ.
ಇರ್ರೆಗ್ಯುಲರ್ ಆಗ್ತಾ ಇತ್ತು ಮುಂಚೆ.
ಮುಂಚೆ ರೆಗ್ಯುಲರ್ ಆಗ್ತಾ ಇದೆ.
ನಮ್ಮಲ್ಲಿ PCOಡಿಗೆ ಮೆಡಿಸಿನ್ಸ್ ತಗೊಂಡು ಹೋದ್ರಿ, ಕರೆಕ್ಟ್ ಅಲ್ಲ?
ಹೌದು.
ತಗೊಂಡು ಹೋದ್ಮೇಲೆ ರೆಗ್ಯುಲರೈಸ್ ಆಗಿದೆಯಾ?
ಹಾ, ರೆಗ್ಯುಲರ್ ಆಗಿದೆ. ಮ್ಯಾಕ್ಸಿಮಮ್ ರೆಗ್ಯುಲರ್ ಆಗಿದೆ ಇವಾಗ.
ಒಟ್ಟು ಆರಾಮಿದ್ದೀರಿ ಈಗ?
ಹಾ, ಹೌದು.
ಅದ್ರದ್ದು ಏನು ಸಮಸ್ಯೆ ಇಲ್ಲ?
ಹಾ, ಇಲ್ಲ.
ಅದು ಕ್ಲಿಯರ್?
ಹಾ, ಹೌದು.
ಆ 2 ವರ್ಷದ ಹಿಂದೆ ಬಂದಿತ್ತು, ಮತ್ತೆ ಬಂದಿಲ್ಲ, ಇವತ್ತೇ ಬಂದಿರೋದು ನೀವು.
ಹಾ, ಹೌದು.
ಕರೆಕ್ಟ್ ಅಲ್ಲ?
ಹೌದು.
ಇವತ್ತು ಬಂದಿದ್ದು ಕಾರಣ ಪ್ರೊಲ್ಯಾಪ್ಸ್ ಆಫ್ ಯುಟ್ರಸ್.
ಹಾ, ಹೌದು.
ಕರೆಕ್ಟ್ ತಾನೆ?
ಹಾ, ಹೌದು.
ಗರ್ಭಕೋಶ ಕೆಳಗಡೆ ಜರುಗಿದೆ.
ಹೌದು.
ಅದಕ್ಕೆ ಆಪರೇಷನ್ ನಾನು ಮಾಡ್ಬೇಕಾಗ್ಬೋದು ಅಂತ ಸಸ್ಪೆಕ್ಟ್ ಮಾಡಿದ.
ಇನ್ ಸ್ವಲ್ಪ ಏನಾರ ಜರುಗಿದ್ರೆ ಆಪರೇಷನ್ ಮಾಡ್ಬೋದು ಅಂತ ಮಾಡ್ಬೇಕಾಗುತ್ತೆ ಅಂತ
ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಆಪರೇಷನ್ ಬೇಡ ಅನ್ನೋ ಕಾರಣಕ್ಕೆ ನಮ್ಮಲ್ಲಿ ಬಂದಿರೋದು.
ಹೌದು.
ಕರೆಕ್ಟ್ ತಾನೆ?
ಹಾ, ಹೌದು.
ಓಕೆ, ಅದಕ್ಕೂ ಮೆಡಿಸಿನ್ಸ್ ಇದೆ, ಅದು ಕೂಡ ಸರಿ ಹೋಗುತ್ತೆ. PCOD ಅಂತೂ ಕ್ಲಿಯರ್ ಅಲ್ಲಮ್ಮ?
ಹಾ, ಹೌದು.
ನಿಜ ಹೇಳ್ತಿದ್ದೀರಿ?
ಹಾ, ಹೌದು.
ಡಾಕ್ಟರ್ ಲಂಚ ಕೊಟ್ಟಿದ್ದಾರೆ ಹೇಳಿ ಅಂತ ಹೇಳ್ತಿದಾರ?
ಇಲ್ಲ.
ಸತ್ಯ ತಾನೆ?
ಹ್ಮ್.
ಒಟ್ಟು ಗರ್ಲ್ಸಿಗೆ PCOD ಸಮಸ್ಯೆಗೆ ಆಯುರ್ವೇದದಲ್ಲಿ ಚಿಕಿತ್ಸೆ ಇದೆ?
ಹೌದು.
ಇದೆಯಾ?
ಹ್ಮ್.
ಸೈಡ್ ಎಫೆಕ್ಟ್ ಏನಾದ್ರೂ?
ಇಲ್ಲ, ಏನ್ ಸಮಸ್ಯೆ.
ಏನಿಲ್ಲ? ಓಕೆ, thank you, ಒಳ್ಳೇದಾಗಲಿ.
Thank you.